ಎದರ ಬದರ ಮಣಿ ಇದ್ದು ಅಂದ್ರೆ ಎದುರುಗಡೆ ಕಲ್ಲಕ್ಕಂದು ಈಚೆ ಕಡೆ ಮಲ್ಲಕ್ಕಂದು, ಇಬ್ರು ಕಲ್ಲಕ್ಕ ಮಲ್ಲಕ್ಕ ಹೆಂಗಂದ್ರ ಇಲಿಗೆ ಬೆಕ್ಕಿಗೆ ಬಿದ್ದಂಗ. ಆಕಿ ಆಡ ಕಟ್ಟಿರ್ತಾಳ ಮಣಿ ಮುಂದ, ಈಕಿ ಎಮ್ಮಿ ಕಟ್ಟಿರ್ತಾಳ. ಆಡ ಕಟ್ಟಿದಕ್ಕೆ ಆಡಿನ ತಕ್ಕ ಬಂದ್ ನಿಂದಿರ್ತಾಳ. ಬೈತಾಳಕಿ ಏನಂತ ಆಡಿಗೆ ಬೈತಾಳ ಏನಂತ, ನಿಮ್ ದಿಮಾಕೆಲ್ಲ ಗೊತ್ತದ ನನಗ. ಅದ ಆಡೇನ್ ದಿಮಾಕ್ ಮಾಡ್ತಿರ್ಬೇಕು ಪಾಪ. ಅದ ಆಡಿಗೆ ಬೇದಿಲ್ರಿ ಆಕಿ. ಆಕೆ ಬೇದದ್ ಯಾರಿಗೆ? ಎದ್ರ ಮನಿ ಕಲ್ಲವ್ಗ. ಹೌದಿಲ್ರಿ? ಏನಂತಾಳಕಿ, ನಿಂದ ದಿಮಾಕೆಲ್ಲ ನನಗೆ ಗೊತ್ತದ, ಕೊಟ್ಟದು ಸುಮ್ಮ ತಿನ್ನಂಗಿಲ್ಲ, ನಾಟಕ ಮಾಡ್ತಿ ನಾಟಕ. ಆಡ ಸುಮ್ಮನೆ ನಿಂತಿರ್ತದ ಅದಕ್ಕೆ. ಯಾವ ನಾ ಏನಾರ ನಾಟಕ ಮಾಡೀನಿ, ನನ್ನ ನಾಟಕ ನನಗೆ ಹೆಚ್ಚಾಗ್ಯದ, ನೀ ಹಾಕಿದಾಗ ತಿನ್ಬೇಕು, ನೀನು ಕುಡಿಸಿದಾಗ ಕುಡಿಬೇಕು, ಇಲ್ಲಾಂದ್ರೆ ಸುಮ್ಮನೆ ನಿಂದಿರ್ಬೇಕು, ನಂದೇನದ ಅಂತ ತಿಳ್ಕೊಂಡು ಆಡ ಸುಮ್ಮತದ, ಅದು ಸುಮ್ಮ ನಿಂದಿರ್ತದ. ಈಚೆ ಕಡೆಗೆ ಬರ್ತಾಳ, ಹಿಂದ್ಗಡೆ ಎಮ್ಮೆ ಹತ್ತಕ್ಕೆ ಬಂದಿಕ್ಕಿ ನಿಂದಿರ್ತಾಳ. ಎಮ್ಮೆ ಹತ್ತಕ್ಕೆ ನಿಂತ ಈಕೆ ಏನತ್ತಾಳ್ರಿ, ನೀ ತಿಂದ ತಿಂದ ಆಕಿ ಇದ್ರ ಮನೆಗೆ ಒಂದಿಟ ದಪ್ಪ ಇದ್ದಳ್ರಿ, ಎದ್ರ ಮನೆಗೆ ಒಂದಿಟ ದಪ್ಪ ಇದ್ದಳು. ಈಕಿ ಎಮ್ಮೆ ಹತ್ತಕ್ಕೆ ಬಂದ ಹಾಕತನ್ಲ ಮ್ಯಾಲ ಮ್ಯಾಲ ತಿಂದ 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 ಹೆಂಗ ಉಡ ಉಬ್ಬಿದಂಗ ಉಬ್ಬೇದಿ, ನನಗೇನ್ ಗೊತ್ತಿಲ್ಲ ಏನು, ನಿಂದು ಗೊತ್ತದ ನನಗ. ಅವು ಆಡ ಎಮ್ಮಿ ಅಡ್ಡು ಕೂಡಿ ಹೊರಗೆ ಹೋದಾಗ ಮಾತಾಡಿದ್ವು ಅಂತ ಅಡ್ಡು ಅವು ಆಡ ಎಮ್ಮಿ ಏನು ಹಿಂಗ್ಯಾಕ ನನಗೂ ಬೈತಾಳ ನಿನಗೂ ಬೈತಾಳ ಅಂತೇಳಿ ಆಡ ಎಮ್ಮೆ ಅಂದಾಗ ಅದು ಆಡ್ ಹೇಳ್ತತ್ತ. ಆಡ್ ಶಾನೆ ಭಾಳ ಇರ್ತದ್ರಿ. ಆಡ್ ಹೇಳ್ತತ್ತ, ನೀ ಸುಮ್ಮಿರು, ನೀನು ಹಚ್ಕೋಬೇಡ, ನಾನು ಹಚ್ಕೊಳ್ಳೋದಿಲ್ಲ, ಅವರೇ ನಮಗ್ ಬೈಯಂಗಿಲ್ಲ, ತಾವ್ ತಾವ್ ಅವು. ಅದು ಸುಮ್ಮ ಏನಂದ್ರ ಬೈಪಾಸ್, ಅದು ಡೈರೆಕ್ಟ್ ಇಲ್ಲ, ಬೈಪಾಸ್. ನಮ್ಮ ಮ್ಯಾಲ ಹೋಗಿ ಆಕಿಗೆ ಆಕಿ ಆಕಿ ನಿನ್ನ ಮೇಲೆ ಆದ ನಮಗ ಹಿಂಗಿರ್ತಾವ, ನೀ ಸುಮ್ಕೊಂಡ್ರು. ಹೌದಿಲ್ರಿ? ಮೊನ್ನೆ ಒಂದು ಊರಾಗ ಹೋದಾಗ ಮನಗಂಡ ಪ್ರವಚನ ಹೇಳಕತ್ತೀನ್ರಿ, ಮಾಯ್ಕ ಚಲೋ ಇತ್ತು, ಚೀರ್ ಚೀರ್ ಚೀರಿ ಒಂದ್ ತಾಸು ಪ್ರವಚನ ಹೇಳಿನಿ. ನಾ ಪ್ರವಚನ ಹೆಂಗ ಹೆಂಗ್ ಹೇಳ್ತಾನ ಹಂಗಂಗ ಒಂದು ಮುದುಕಿ ದುಗ್ಗು ದುಗ್ಗು ಅಳ್ತಿತ್ತು. ಅದು ಎದುರುಗಡೆ ಮನಗಂಡ ಅಳ್ತಿತ್ತು. ನಾ ನೀ ಯಾಕೆ ಅಳ್ತಿ ಏನಿ ನಾನು ಹಿಂಗೆ ಕಳಕತ್ತಿ ಒಂದು ಸವಣೆ, ನಾ ಹೆಂಗ ಹೇಳ್ತಾನ ಹಂಗಂಗ ಜೋರ ಒಳಗತ್ತಿ, ಯಾಕೆ ಅಳ್ತಿ ಅಂದ್ಕೂಡ್ಲೆ, ಯಪ್ಪ ನೀ ಹೇಳೋದು ಕೇಳಿ, ನೀ ಮಾತಾಡೋದು ಕೇಳಿ, ನೀ ಒದರೋದು ಕೇಳಿ ನನಗ ಅಟ್ಟು ದುಃಖ ಸಾಗತ್ತದ, ಅಟ್ಟು ಅಳು ಬರಾಕತ್ತದ. ನಾ ನಿನ್ನ ಅಳುವುದು ಏನೇ ಹೇಳೇ ಇಲ್ಲಲ್ಲ, ಯಾಕೆ ಅಳಾಕತ್ತಿ ಅಂದ್ಕೂಡ್ಲೆ, ಇಲ್ಲಪ್ಪ ನೀ ಚೀರಾಕತ್ತಿಯಲ್ಲ, ನಾ ಚೀರಿದ್ರೆ ನಿನಗೇನು ಬತ್ತು, ನಾ ಒದರಿದ್ರೆ ನಿನಗೇನು ಬತ್ತು? ಇಲ್ಲಯಪ್ಪ ಮೊನ್ನೆ ನಮ್ಮ ಮನ್ಯಾಗ ಒಂದು ಹೋತ ನಿನ್ನಂಗ ಒದರಿ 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 ಸತ್ಯಪ್ಪ, ಅದು ನಿನ್ನಂಗ ಒದರಿ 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 ಸತ್ತದ, ನೀ ಒದರೋದ್ ನೋಡಿ ನಾನು ಹೋತಿಂದ ನೆನಪಾಗತ್ತದ ನನಗ. ನಾ ನೀ ಚಲೋ ಆತಳ ಅಜ್ಜಿ ಅಂದೆ ನಾನು. ಎಲ್ಲರೂ ಪುರಾಣ ಬಿಟ್ಟು ಬಾಳೊತ್ತಾಗಿತ್ತು ಹೇಳಾಕ, ಹೇಳುವಾಗ ಎಲ್ಲರೂ ಹೋಗಿದ್ರು, ಒಂದು ಟೋಳು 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 ಎದ್ದದ್ದು ಹೋಗಿದ್ರು. ಮುದುಕ್ ಒಂದ ಕೂತಿತ್ತು. ಅದಕ್ಕೆ ಅಂದೆನ ಹಿಂಗ್ಯಾಕಂತ. ಆಕೆ ಅಂದ್ಲು, ಹಿಂದ ಮುತ್ತೆ ಕೂತಿದ್ದ, ಮುತ್ತೆ ನೀ ಯಾಕೆ ಕೂತೀವ ಅನ್ಯ, ನನ್ನ ಪುರಾಣ ನನ್ನ ಪ್ರವಚನ ಬಾ ಚಂದ ಅನ್ಸದ, ಅದಕ್ಕೆ ನೀ ಕೂತಿರ್ಬೇಕತ್ತ. ನಾ ನೀ ನಾ ಅದಕ್ಕೆ ಕೂತಿಲ್ರಿ ಅಂದವ. ಮತ್ತೆ ಅದಕ್ಕೆ ಕೂತಿ ನಿಮ್ ಕೆಳಗೇನು ಹಾಸಲ್ಲ ಅದು ನಂದದ್ರಿ ಅಂದವ. ಅದನ್ನ ತಗೊಂಡ್ ಬರ್ಲಿಲ್ಲ ಅಂದ್ರೆ ನನ್ನ ಹೆಂಡತಿ ನನ್ನ ಮನೆಗೆ ಇಟ್ಕೊಳಂಗಿಲ್ಲ, ಅದು ಹಾಸಿದ್ದು ನಮ್ಮದ, ನೀ ಹೇಳು ತಕ ನಾ ಮತ್ತ ಅದಕ್ಕೆ ಕೂತಾನೆ ನಾವು. ಈಕಿ ಅಳ್ಕೋತ ಕೂತಾಳ, ಹೋತಿನ ನೆನಪು ತೆಗದ ಇವ ಅದರ ಸಂಬಂಧ ಕೂತಾನ. ಮತ್ ಒಂದ್ ಊರಾಗ ಹಿಂಗ ಪ್ರವಚನ ಹೇಳಕ್ ಹೋಗಿನ್ರೆ, ಪ್ರವಚನ ಹೇಳಕ್ ಹೋದಾಗ ಹಿಂಗ ನಮ್ಮ ಗೌಡ್ರು ಅಣ್ಣವ್ರು ಎಲ್ಲ ಕೂತಾರಲ್ಲ, ಕುಂತ ಪರಪಣ್ಣದು ಹಿಂಗ ಸಾಲಕ ಕೂತಿದ್ರಿ. ಊರ್ ಗೌಡ್ರು, ಊರ್ ಕುಲಕರ್ಣ್ಯರು, ಆನಂತರ ಊರು ಸಾಹುಕಾರಗಳು ಎಲ್ಲರೂ ಸಾಲಕ ಕುಂತಿದ್ರು. ನಾ ಹಿಂಗ ಮನಗಂಡ ಪ್ರವಚನ ಹೇಳಾಕತ್ತಿದ್ನಿ. ಮನಗಂಡ ಪ್ರವಚನ ಹೇಳೋ ಸಂದರ್ಭದೊಳಗ ಆ ಅವುಗಳು ಹಂಗ ಮ್ಯಾಲ ಮೇಲೆ ತಾಳಿ ಹೊಡೆಯತ್ತಿದ್ರು. ಅವ್ರ ತಾಳಿ ಹೊಡ್ಯಾನ ನನಗ ಮನಗಂಡ ಹುರುಪ್ ಬರ್ತಿತ್ತು. ಹಂಗ ನಾ ಹೇಳ್ಕೊತ ಕೂತ್ನಿ. ಒಂದ್ ತಾಸಾತು, ಎರಡ್ ತಾಸಾತು, ಮೂರ್ ತಾಸಾತು. ಆ ಗೌಡಗ ಸುಗರ್ ಇತ್ರಿ ಪಾಪ. ಈ ಊರ ಗೌಡ್ರು ತಪ್ಪು ತಿಳ್ಕೊಬೇಡ್ರಿ, ಕೈ ಮುಗಿತು ನಾವು ಮತ್ತೆ ಸುಮ್ ನಾವು ಅಂತೀವಿ ಹಂಗ ಸಾಹುಕಾರಗಳು. ಯಾಕಂದ್ರೆ ಅವ್ರಿಗೆ ಸುಗರ ಬಿ ಪಿ ಭಾಳ ಇರ್ತದ್ರಿ ಪಾಪ. ಅವ್ನು ಸಾಹುಕಾರ ಕೂತು ಕೂತು ಅವ್ನು ಹಸುನು ಆತು, ಇದೇನು ಸ್ವಾಮಿನ ಬಿಡವಲ್ಲ ಅಂತ ತಿಳ್ಕೊಂಡು ದಡಕ್ಕನ ಮನಿಗೆ ಎದ್ದು ಹೋದ. ಆಗ ಗೌಡ್ರ ಮನ್ಯಾಗ ಸಾಹುಕಾರ ಮನ್ಯಾಗ ದೊಡ್ಡ ಉದ್ದನು ಬಂದೂಕ್ ಇರ್ತಿದ್ರಿ, ಬಾಗಿಲಿಗೆ ಹಾಕಿರ್ತಿದ್ರು ಅವ್ರು ಗೌಡ್ರು. ಉದ್ದನ ಬಂದೂಕು ತಗೊಂಡು ಬಂದು ಎದುರಿಗೆ ನಿತ್ತ ನನಗ ಹಿಂಗ್ ಹಿಡಿದ್ರಿ ಅವ ಬಂದೂಕ. ನಾನ್ ನೀ ಮೂರ್ ತಾಸ ಅಂತ ಹೇಳಕತ್ತಿ, ಬಹುತೇಕ ಗೌಡ್ರು ನನಗ ಬಂದೂಕ ತಂದಾನ. ಗೌಡ ಗೌಡ್ರ ಬ್ಯಾಡ್ರಿ, ನೀವೇನ್ ನನಗೇನ್ ಟಮ್ ಅನ್ಸ್ಬೇಡ್ರಿ, ನನ್ನೇನು ಬಂದೂಕಲ್ಲೇ ಒಗಿಬೇಡ್ರಿ, ನಾ ಈಗ ಸದ್ದ ಪುರಾಣ ಮುಗಿಸೇ ಬಿಡ್ತಾನಂತ ನಾ ನೀ. ಅವ್ನ್ ಗೌಡ ಅಂದ, ಏ ಸ್ವಾಮಿ ಅಂದವ, ನೀ ಹೇಳ ಹಂಗೆ, ನೀ ಹೇಳಿ, ನಾನ್ ನಿನಗ ಟಮ್ ಅನ್ಸಂಗಿಲ್ಲ, ನಿನಗ ಬಂದೂಕಲ್ಲೇ ಒಗಂಗಿಲ್ಲ, ನಿನ್ನ ಯಾರು ತಂದು ಹಚ್ಚಾರಲ್ಲ ಇಲ್ಲಿ ಅವ್ರನ್ನ ಹುಡುಕಾಡಕತ್ತೀನಿ ಅಂದ್ರ ಅವ್ರ ಗೌಡ್ರು. ನಿನ್ ಯಾರು ತಂದು ಹಚ್ಚಾರ ಅವ್ರನ್ನ ಹುಡುಕಾಡಕತ್ತೀನಿ ಅಂತ. ಹಂಗಾಗ್ಬಾರ್ದು ಪರಿಸ್ಥಿತಿ. ಬಿಟ್ಟಾಗ ಹೋಗ್ತೀರಿಲ್ಲ ಅಂತ ಅರ್ಥಲ್ಲ. ಆದ್ರೆ ನಾ ಒಂದು ವಿಶ್ವಾಸ ಅದ, ಏನಂತಂದ್ರ ಒಂದ್ ತಾಸು ಮ್ಯಾಲ ಹೇಳಿದ್ರು ನಿಮ್ಗೇನು ಬ್ಯಾಸರ ಬರಂಗಿಲ್ಲ ಅಂತ ನನಗೆ ಅನ್ಸದ್. ನೀವು ಕೇಳ್ಬೇಕಂತ ನಿಮಗೆ ಪ್ರೀತಿನೂ ಅದ. ಇನ್ನೊಂದಿಟ್ಟು ಹೇಳ್ಬಿಡ್ತೀನಿ ಒಂದ್ ಎರಡು ನಿಮಿಷ. ಏನಂತಂದ್ರೆ ನೀವೀಗ ಪುರಾಣ ಬಿಟ್ಟು ಪ್ರವಚನ ಬಿಟ್ಕೊಳ್ಳಿ ಮನೆಗೆ ಹೋಗ್ತಿರಿಲ್ರಿ ಅವ ಮನೆಗೆ ಇಲ್ಲಿ ಪ್ರಸಾದವಾದ ಮತ್ತೀಗ ಅದಕ್ಕೆ ಅಪ್ಪಗಳು ಏನ್ ಮಾಡ್ಯಾರ ಅಂದ್ರ ಪುರಾಣ ಒಂದು ಪ್ರವಚನ ಒಂದಿಟ್ಟು ತಡ ಆತಂದ್ರ ಮನೆಗೆ ಹೋಗಿ ಎಲ್ಲಿ ಅಡಿಗೆ ಮಾಡ್ಕೊಳ್ಳೋದು, ತಿನ್ನೋದು, ಮತ್ತೆ ಬರುವಾಗ ಅಗಾವ್ ಮಾಡಿಟ್ಟು ಬರೋದು ಬೇಡ ಬೇಡ ಎಲ್ಲಿದೆ ಅಂತ ತಿಳ್ಕೊಂಡು ಇಲ್ಲೇ ಅಪ್ಪ ಅವ್ರು ಪ್ರಸಾದ ಮಾಡಿಬಿಟ್ಟಾರ. ಪ್ರಸಾದ ಮಾಡ್ತೀರಿ, ಪ್ರವಚನ ಮುಗಿದ ಕೂಡಲೇ ಮನೆಗೆ ಹೋಗ್ತೀರಿ. ಮನೆಗೆ ಹೋಗಿ ಅದೇನದ ಮಲ್ಕೋತೀರಿ, ಹಾಸಿಗೆ ಹಾಸ್ತಿರಲ್ಲ, ಆ ಹಾಸಿಗೆ ಹಾಸಿ ಹಾಸಿಗೆಯಾಗ ಕುಂಡಿರ್ತೀರಿ, ಏನು ಕೆಲಸ ಇರಂಗಿಲ್ಲ, ಮಕ್ಕಳದ ಇರ್ತದ, ಲಾಸ್ಟ್ ಮುಗಿದಿರ್ತದ. ಹಾಸಿಗೆ ಹಾಸಿ ಹಾಸಿಗೆಯಾಗ ಫಸ್ಟ್ ಕುಂಡಿರ್ತೀರಿ, ಹಾಸಿದ ಹಾಸಿಗೆಯಾಗ ಕುಂಡಿರ್ತೀರಿ, ಕುಂಡಿರ್ತೀರಿಲ್ರಿ. ಮತ್ತೆ ಏನು ಒಮ್ಮೆ ನಂದಿಕರು ಹೊಳ್ದಂಗ ಹೊಳ್ತೀರೋ? ಕುತ್ತ ಮಕ್ಕೋಬೇಕಲ್ರಿ, ಒಮ್ಮೆ ಏನು ಹೊಳಂಗಿಲ್ಲ. ಹಾಸಿಗೆ ಹಾಸಿ ಹಾಸಿಗೆಯಾಗ ಮೊದಲು ಕುಂಡಿರ್ತೀರಿ. ಆ ಏನು ಕೂತಿರ್ತೀರಲ್ಲ ಆಗೇನು ಕೆಲಸ ಇರಂಗಿಲ್ಲ, ಮಕ್ಕಳದ ಇರ್ತದ, ಏನು ಕೆಲಸ ಇರಂಗಿಲ್ಲ. ಆಗ ಕುಂತಾಗನ ಸೋಮ್ ಅಂದ್ಬಿಟ್ಟು ಹಿಂಗೆ ಕೈ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಚೆ, ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಸಿದ್ಧಾರೂಢ, ಹೇ ಪ್ರಭುದೇವ, ಒಂದ್ ಐದು ಸಾರಿ ಒಂದ್ ಐದು ಸಾರಿ ನೆನೆಸಿ ಆರಾಮ ಮಲ್ಕೊಂಡ್ಬಿಡ್ರಿ, ನಿಮಗ್ ಚಲೋ ನಿದ್ದೆ ಹತ್ತದ, ಚಲೋ ಆರಾಮ ಆಗ್ತದ, ಚಂದ ನಿದ್ದೆ ಹತ್ತದ. ನಿದ್ದಿನಾಗ ಕರಿ ಹಲ್ಲಿನೂ ಕಡ್ಡಿ ದೆವ್ವ ಬರಂಗಿಲ್ಲ. ಯಾಕ ದೇವ್ರಿಗೆ ನೆನೆಸಿರ್ತೀರಲ್ಲ, ದೇವ್ರಿಗೆ ನೆನೆಸಿ ಆರಾಮ್ ಮಲ್ಕೊಂಡ್ಬಿಡ್ರಿ, ಏನು ಕೆಲಸ ಇರಂಗಿಲ್ಲ. ಈ ಬರ್ ಈಗ ನಾ ಹೇಳೋದು ಬರ್ಬಾರ್ದಿಲ್ರಿ, ಅಟ್ ಮಾಡ್ರಿ. ಇವತ್ತಿನಿಂದ ನೀವು ಮಾಡ್ಬೇಕು ನೋಡ್ರಿ. ಮಾಡ್ತೀರಿ?
ಎಲ್ಲರೂ ಮಾಡ್ಬೇಕು. ನಮ್ಮ ಶರಣರು, ಅಣ್ಣಗಳು, ಕಾಕಾಗಳು, ಗೌಡ್ರು ಎಲ್ಲರೂ ನೀವೇ. ಆ ಮತ್ತೆ ನಾನು ನಿಮಗೆ ಕುಂತು ಒಂದ್ ತಾಸ್ ತಕ ಬ್ಯಾಡ ನಮಗ್, ಒಂದ್ ತಾಸ್ ತಕ ಬ್ಯಾಡ, ಅರ್ಧ ತಾಸ್ ಬ್ಯಾಡ ನಮಗ, ಹದಿನೈದು ನಿಮಿಷ ಬ್ಯಾಡ ನಮಗ. ಎಟ್ರಿ? ಒಂದ್ ಐದ ನಿಮಿಷ. ಐದು ನಿಮಿಷ ಆಗುದಿಲ್ರಿ ಸ್ವಾಮಿ ಅಂತಂದ್ರೆ ಏನ್ ಕುಂತಿರ್ತಿರ್ಲ, ಬರೇ ಐದು ಸಾರಿ ಹೇ ಪರಮಾತ್ಮ, ಹೇ ಪಾಂಡುರಂಗ ಒಂದ್ ಐದು ಸಾರಿ ಅಂದ ಆರಾಮ್ ಮಲ್ಕೊಂಡ್ಬಿಡ್ರಿ, ಅಟ್ಟಕ್ಕ ತೃಪ್ತಿ ಆಗತಾನ್ರಿ ಪರಮಾತ್ಮ. ಹಡದ ತಾಯಿ ನೀವು ಊಟ ಮಾಡಿಸೋದು ಬೇಡ, ಸಣ್ಣ ಕೂಸಿದ್ದಾಗ ಹುಡುಗ ಅವಾಗ ಯವ್ವ ನಾನ್ ನಿನ್ನ ನಾ ದೊಡ್ಡ ಸಾಲಿ ಸಾಲಿ ಕಲಿತು ದೊಡ್ಡ ಸಾಹೇಬಾಗಿ ನಿನ್ನ ದೊಡ್ಡ ಮನ್ಯಾಗ ಆರಾಮ್ ಇಡ್ತಾನಂತ ಇಟ್ಟ ಅಂದ್ರ ಸಾಕ, ಅವು ಹಿಗ್ಗಿ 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 ಸಾಯ್ತಾಳ. ಅವೇನ್ ದೊಡ್ಡ ಸಾಹೇಬಾಗಿಲ್ಲ, ಇನ್ನ ಒಂದೇ ಪಾಡಿಚೀಲ ಐತ ಅವಂದು, ಒಂದೇ ಪಾಡಿಚೀಲ ಐತಿ ಕರೆ, ಇಟ್ಟ ಅಂದ್ರ ಸಾಕ ಅವಾಗ. ಅವೇನಂತಾಳಂದ್ರ ಸಾಕಪ್ಪ ನೀ ನನಗ ದೊಡ್ಡ ಮನ್ಯಾಗ ಇಟ್ಟಂಗನಯ್ಯಪ್ಪ ಅಂತ ಖುಷಿ ಪಡ್ತಾಳ. ಹಂಗ ನೀವು ಕಣ್ಣು ಮುಚ್ಚಿ ಕುಂತ ಆ ಪರಮಾತ್ಮನಿಗೆ ಹೇ ಪರಮಾತ್ಮ, ಹೇ ಅಲ್ಲಮ ಪ್ರಭು, ಹೇ ಸಿದ್ಧಾರೂಢ ಇಟ್ಟ ಅಂದ್ ಬಿಟ್ರಂದ್ರ ಅವ ಇಟ್ಟು ಖುಷಿ ಪಡ್ತಾನ್ರಿ. ಅರೆ ಅರೆ ಅರೆ, ನಮ್ಮವ್ವ, ನನ್ನ ತಾಯಿ, ನನ್ನ ಮಗಳು ನನ್ನ ಸಲಾಗಿ ಗಂಡನ್ ಬಿಟ್ಟು ಮಕ್ಕಳು ಬಿಟ್ಟು ಎಲ್ಲ ಮಕ್ಕೊಂಡಾವ, ನನ್ನ ಸಲಾಗಿ ಕಣ್ಣು ಮುಚ್ಕೊಂಡು ಕುಂತಾಳತ್ ನೋಡ್ದ ಅಂತ ದೇವರ ನಿಮ್ಮನ್ನೇನ್ ಮಾಡ್ತಾನಂದ್ರ ನೋಡ್ತಾನ, ಖುಷಿ ಪಡ್ತಾನ, ಆಶೀರ್ವಾದ ಮಾಡ್ತಾನ್ರಿ ಅವ. ದೇವ್ರ ಆಶೀರ್ವಾದ ಮಾಡ್ತಾನ. ಬರೇ ಐದು ನಿಮಿಷ ಐದು ಸಾರಿ ಅಂದ್ ಆರಾಮ ಮಲ್ಕೊಂಡ್ಬಿಡ್ರಿ. ಮತ್ ಮುಂಜಾನೆ ಹೇಳ್ತೀರಲ್ಲ, ಹೇಳ್ತೀರಲ್ರಿ ಮತ್ತೆ? ಏ ರೀ ಸ್ವಾಮಿ, ಮತ್ತೆ ಅಲ್ಲೇ ಮಕ್ಕೊಂಡು ಹೇಳಬೇಕಲ್ಲ, ಹೇಳಬೇಕ್ರಿ. ಹೇಳಿಲ್ಲ ಅಂದ್ರೆ ಬ್ಯಾರೆ ಚಾಲು ಆಗತ್ ಮತ್ತ. ಯಾಕ ಎದ್ದಿಲ್ಲ ನೋಡು, ಮೂಗರ ಹಿಡಿದ್ ನೋಡು ಒಂದಿಟ ಅಂದ್ರೆ ಉಸುಲರದ ಇಲ್ಲ ಮಕ್ಕೊಂಡದ ಕರೆ. ಎಂಟಾಗದ ಏಳುವಲ್ತು, ನಾಲ್ಕಕ್ಕೆ ಐದಕ್ಕೆ ಏಳೋದು, ಎಂಟಾಗದ ಏಳುವಲ್ತು ನೋಡ್ರಿ ಅಂತೀರಿ, ಹೇಳ್ಬೇಕೆ? ಈ ಹೇಳ್ತೀರಲ್ಲ, ಆ ಈ ಎದ್ದಂದ್ರ ಮತ್ತೆ ಹಿಂಗ್ ಕುಡಿರ್ಬೇಕಲ್ಲ ಎದ್ದು. ಏ ನಂದಿಕೊಲ್ಲ ಹಗ್ಗ ಹಿಂಗೆ ಎಬ್ಬಿಸಿ ಹಿಂಗೇನು ಹೇಳಂಗಿಲ್ಲ. ಈ ಎದ್ದು ಹಾಸಿಗೆ ಹಿಂಗೆ ಕುಂಡಿರ್ತೀರಿ, ಕಾಣುತ್ತೆ ಕೋತ ಕಾಣುತ್ತೆ ಕೋತ ಹಂಗ ಕುಂಡಿರ್ತಿರಲ್ಲ. ಹಾಸಿಗೆಗೆ ಏನ್ ಎದ್ದು ಕುಂತಿರ್ತಿರಲ್ಲ, ಆಗ ಒಂದ್ ಐದು ಸಾರಿ ಎದ್ದು ಕೂಡಲೇ ಹಾಸಿಗೆಗೆ ಏನ್ ಕುಂತಿರ್ತೀರಿ ಅಲ್ಲೇ ಕಣ್ಣು ಮುಚ್ಚಿ ಹಿಂಗ ಕೈ ಮೇಲೆ ಕೈ ಬಿಟ್ಟು ಕೈ ಇಟ್ಟು, ಹೇ ಪರಮಾತ್ಮ, ಹೇ ಪಾಂಡುರಂಗ, ನಿನ್ನ ದಯದಿಂದ ನಿನ್ನ ಕೃಪೆಯಿಂದ ಇವತ್ತು ಎದ್ದನು ಯಪ್ಪ. ಮಲ್ಕೊಂಡ ಕಾಯಂ ಮಲ್ಕೊಂಡ ಹೋಗ್ಬಿಟ್ರೆ ಗತಿ ಹೆಂಗಿತ್ತು, ಹೆಂಗಾರ ಮಾಡಿ ನನ್ನ ಉಳಿಸಿಯಲ್ಲ ಯಪ್ಪ, ಎಬ್ಸುವಂಗ ಮಾಡಿ ಅಲ್ಲ, ಎದ್ದಿನಲ್ಲ ಯಪ್ಪ ಪರಮಾತ್ಮ, ಇವತ್ತ ನನ್ನ ಕಡೆಯಿಂದ ಯಾರ ಮನಸ್ಸಿಗೂ ನೋವಾಗಲಾರ್ದಂಗ ಮಾಡ್ಯಪ್ಪ, ನನ್ನ ಕಡೆಯಿಂದ ಬೇಡ್ಕೋರೊಂದಿಟ್ಟ, ನನ್ನಿಂದ ಇವತ್ತು ಏನೂ ಪಾಪ ಆಗಬಾರದು ನೋಡಪ್ಪ ತಂದೆ, ಎಟ್ಟ ಆದ್ರೂ ಒಂದ್ ಈಟರ ಯಾಕೊಲ್ದಕ್ಕ ಇವತ್ತು ನನ್ನಿಂದ ಪುಣ್ಯ ಮಾಡಿಸು ಪರಮಾತ್ಮ ಅಂತ ತಿಳ್ಕೊಂಡು ಹೇ ಪಾಂಡುರಂಗ, ಹೇ ಸದ್ಗುರುನಾಥ ಅಂತ ಒಂದು ಐದು ಸಾರಿ ಕಣ್ಣು ಮುಚ್ಕೊಂಡ ನೆನೆಸಿ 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 ಎದ್ದು ಕೆಲಸಕತ್ತರಿ. ಆವತ್ತಿನ ದಿನ ನಿಮ್ಮ ಆಯುಷ್ಯದೊಳಗೆ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ದಿನ ಆಗ್ತಾವ ತಾಯಂದಿರ, ದಿನ ಆಗ್ತಾವ. ಅದಕ್ಕ ನೀವು ನಾಳೆಯಿಂದ ಬೇಡ, ಇವತ್ತಿನಿಂದನ ಈಗ ಮನೆಗೆ ಆದ ಕೂಡಲೇ ನಾ ಹೇಳ್ದಂಗೆ ಮಾಡ್ತೀರಿವ?
ಮಾಡ್ರಿ. ನಿಮ್ಮ ಸಲುವಾಗಿ ಏನಂತಂದ್ರ ಆ ಭಗವಂತನ ಧ್ಯಾನ ಮಾಡ್ರಿ ಅಂತಂದ್ರೆ ನಾ ಎಲ್ಲ ಊರಾಗ ಒಂದೊಂದು ನಾಲ್ಕು ಮಾತು ಹೇಳ್ತೀನಿ, ಬರೀ ಪ್ರವಚನ ಕೇಳೋದು ಆಯ್ತು. ಸ್ವಾಮಿ ಏನ್ ಹೇಳ್ದ ಯಾಬಲ್ಲ ಅವಂಗ ಗೊತ್ತಲ್ಲ, ನಮ್ಗೆ ಹಂಗ ಹೇಳ್ಕೋತ ಒಂದ ಎರಡ ತಾಸ್ ತಕ ಒದರ್ತಾನ. ನಾ ಬರಿವಿಡಿದು ನಾಲ್ಕು ಪಾತಕಂಗಳು, ಇವು ನಾಲ್ಕು ನಿಮ್ಮಲ್ಲಿ ನಾಲ್ಗೆಯೊಳಗಿರಬಾರದು. ಏನು ಪುಸಿ ಅಂದ್ರೆ ಸುಳ್ಳ, ಸುಳ್ಳು ಹೇಳಬಾರ್ದ್ರಿ. ನೀವಂತಿರ್ಬೇಕು, ಸುಳ್ಳು ಹೇಳಿರದ ನಮ್ಮ ಹೇಳಿಲ್ಲ ಅಂದ್ರೆ ನಮ್ಮ ಸಂಸಾರ ನಡೆಯಂಗಿಲ್ಲ ಸ್ವಾಮಿ. ಸುಳ್ಳು ಹೇಳಿದಾಗ ನಡೀತದ ನಮ್ದು. ಹೊರಗಿಂದ ಗಂಡ ಬರ್ತಾನ, ಏನಾರ ಅನ್ಬಿಡ್ದ ಪಟ್ನ ಅಂಶ ಅದ್ರಾಗ ನಿಮ್ ಬಾಯಿಲೆ ಯವ್ವ ಇಟ್ಟು ಸುಳ್ಳು ಚಂದ ಬರ್ತಾವ. ನೀವಂತಿರ್ಬೇಕು, ಏನು ಸ್ವಾಮಿ ಒಟ್ಟ ನಮಗ ಹೇಳ್ತಾನಲ್ಲ ಎಲ್ಲ ಅಂತೇಳಿ. ಕರೆ ಅಂದ್ರೆ ರೀ ಅವ ಸುಳ್ಳು ಹೇಳಕ್ ಭಾಳ ಶಾಣ್ಯಾರಂದ್ರೆ ನಮ್ಮವುಗಳು. ನಿಮ್ಮದ ನೋಡಿ ಕಲಿಬೇಕು ನೋಡ್ರಿ ನಾವು. ಅಟ್ಟು ಚಂದ ಏನಪ್ಪ ಗಂಡಗ ಇಟ್ಟು ಚಂದ ಹೇಳ್ತೀರಿ, ಅದು ಹೂಣ ಅಂದಿರ್ಬೇಕು, ಅದು ಅದು ಹೂಣ ಅಂದಿರ್ಬೇಕು ಸುಳ್ಳು. ಆದ್ರೆ ಒಂದು ಕರೆ ಅದ ಯವ್ವ, ಏನಂತಂದ್ರೆ ನೀವು ಏನ ಸುಳ್ಳು ಹೇಳಿದ್ರು ನಿಮ್ಮ ಸ್ವಾರ್ಥಕ್ಕಾಗಿ ಹೇಳಿರಂಗಿಲ್ಲ, ಇದಂತೂ ಕರೆ. ನೀವೇನೋ ಸುಳ್ಳು ಹೇಳಿದ್ರು ನಿನ್ನ ಮಗನ ಒಳ್ಳೆಯದಕ್ಕೆ ಸುಳ್ಳು ಹೇಳಿರ್ಬೇಕು, ನಿನ್ನ ಮಗಳು ಒಳ್ಳೆಯದಕ್ಕೆ ಸುಳ್ಳು ಹೇಳಿರ್ಬೇಕು, ನಿನ್ನ ಬದುಕಿಗಾಗಿ ಸುಳ್ಳು ಹೇಳಿರ್ಬೇಕು, ನಿನ್ನ ಗಂಡನ ಒಳ್ಳೆಯದಕ್ಕಾಗಿ ಸುಳ್ಳು ಹೇಳಿರ್ಬೇಕು, ನಿನ್ನ ಸ್ವಾರ್ಥಕ್ಕಾಗಿ ನೀನ್ ಎಂದೂ ಸುಳ್ಳು ಹೇಳಂಗಿಲ್ಲ. ಇದು ಮಾತ್ರ ಕರೆ ಪಕ್ಕ. ನೀವಂತೀರಿ ಅವುಗಳು ಒಮ್ಮೆ ನಮ್ಮನ್ನು ಹೊಗಳ್ತಾನ, ಒಮ್ಮೆ ನಮ್ಮನ್ನು ಬೈತಾನ. ಯವ್ವ, ನನ್ನ ಮಾತಿನಲ್ಲಿ ಸತ್ತಿರ್ತದ ನೋಡಿರ್ಬೇಕಾದ್ರೆ ನೀವು, ನನ್ನ ಮಾತಿನಲ್ಲಿ ಸತ್ತಿರ್ತದ. ಕಾರಣ ಏನು ಅಂತಂದ್ರ ನಾವೆಂದೂ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳೋದಟ್ಟ ಅಲ್ರಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಆಗುವಂತ ಕರೆನೂ ಮಾತಾಡಬಾರ್ದಂತ. ಕರೆ ಮಾತಾಡ್ಬೇಕಂತಾರಿಲ್ರಿ ಎಲ್ಲ. ಭಗವದ್ಗೀತಾ ಹೇಳ್ತದ, ಏನ್ ಹೇಳ್ತದಪ್ಪ? ಪರಮಾತ್ಮ ಅರ್ಜುನನಿಗೆ ಹೇಳ್ದ ಏನು? ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರಿಯಾತ್ ಸತ್ಯಮ ಪ್ರಿಯಂ ನ ಪ್ರಿಯಾತ್. ಭಗವದ್ಗೀತಾದಾಗ ಹೇಳಿದ ಏನು? ಸತ್ಯಂ ಬ್ರೂಯಾತ್ ಅಂದ್ರೆ ಸತ್ಯವನ್ನೇ ಮಾತನಾಡು, ಪ್ರಿಯಂ ಬ್ರೂಯಾತ್ ಪ್ರಿಯವಾದದ್ದನ್ನೇ ಮಾತನಾಡು, ಆದ್ರ ಸತ್ಯಂ ಅಪ್ರಿಯಂ ನ ಬ್ರೂಯಾತ್. ನೋಡ್ರಿ, ಏನಂದ್ರ ನೀ ಹೇಳೋ ಮಾತ ಕರೆ ಐತದು, ನೀ ಕರೆನ ಹೇಳಾಕತ್ತದಿ, ಆದ್ರ ನೀ ಹೇಳು ಕರೆ ಮಾತ ಇನ್ನೊಬ್ಬರ ಮನಸ್ಸಿಗೆ ಅದು ನೋವು ಹಾಕಿತ್ತಂದ್ರ ಆ ಕರೆನು ಹೇಳಬೇಡಂತಾರ ಅವ್ರು. ನೀ ಹೇಳೋದೆಲ್ಲ ಕರೆನ ಐತಿ ಕರೆ, ಆದ್ರ ನೀ ಹೇಳೋ ಕರೆ ಮಾತ ಅವನ ಮನಸ್ಸಿಗೆ ನೋವು ಹಾಕಿತ್ತಂದ್ರ ಅದನ್ನು ಹೇಳಬೇಡ. ಸತ್ಯಂ ಅಪ್ರಿಯಂ ನ ಬ್ರೂಯಾತ್, ಸತ್ಯವೂ ಕೂಡ ಇನ್ನೊಬ್ಬರಿಗೆ ಅದು ಅಪ್ರಿಯವಾಗಿತ್ತಂದ್ರ ಅದನ್ನು ಹೇಳಬೇಡ. ಎಷ್ಟು ಸೂಕ್ಷ್ಮ ಹೇಳ್ಯಾನ ನೋಡ್ರಿ ಪರಮಾತ್ಮ. ಅದು ಕರೆ ಐತಂದ್ರೂ ಅದು ಇನ್ನೊಬ್ಬರ ಮನಸ್ಸಿಗೆ ನೋವಾಗಿತ್ತಂದ್ರ ಅದನ್ನ ಹೇಳಬೇಡಪ್ಪ, ಅದನ್ನ ಹೇಳಬೇಡ ಅಂತಾರ. ಕಾರಣ ಏನು ಅಂತಂದ್ರ ನಮ್ಮ ಬಾಯಿಂದ ಒಳ್ಳೇದು ಬರಬೇಕು. ಆನಂತರ ಪುಸಿ ಅನುಚಿತ ಅಂದ್ರೆ ಯೋಗ್ಯವಾದದ್ದು ಮಾತಾಡ್ಬೇಕು. ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದು ಜ್ಞಾನ ಇರ್ಬೇಕು ಮನುಷ್ಯಾಗ. ಏನ್ಕೇನಾರ ಮಾತಾಡ್ತಿರ್ತಾವ್ರಿ ಒಂದೊಂದು ನಾಲ್ಕು ಮಂದಿ ಹಿರಿಯರ್ ಕೂತಾಗ ಏನ್ ಮಾತಾಡ್ಬೇಕು ಅನ್ನೋದು ಜ್ಞಾನ ಇರಂಗಿಲ್ಲ. ಅದೇನ್ ನೀವ್ ಅಂತಿರ್ಲ, ಅದೇನೋ ಆಗಲ ಅಂತಾಗ ನಾ ಬಗಲ ಅಂತ ಕುಂತ್ಕೊಂಡಿರ್ತಾವ. ಹಿರಿಯರ್ ಅಂತಿರ್ತಾರ, ಅಲ್ಲಿ ಒಂದ್ ನಡ್ದತ್ತೇನಿಲ್ಲಿ ಅದನ್ನು ಮಾತಾಡು, ಎಲ್ಲಿದಾರಮ್ಮ ಅಂದ್ರೆ ಪಾಪ ಅವ್ರಿಗೆ ಜ್ಞಾನ ಇರಂಗಿಲ್ರಿ. ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಜ್ಞಾನ ಇರಂಗಿಲ್ಲ.
ಸತ್ಯಂ ಅದೇನಂತಂದ್ರ ಪುಸಿ ಅನುಚಿತ ಅಂದ್ರೆ ಉಚಿತವಾದದ್ದು ಮಾತಾಡ್ಬೇಕು, ಯೋಗ್ಯವಾದದ್ದು ಮಾತಾಡ್ಬೇಕು. ಆ ನಂತರ ನಮ್ಮ ಯೋಗ್ಯತೆಗೆ ಮೀರಿಯೂ ಮಾತಾಡಬಾರ್ದು. ನಾನು ಯಾರು, ನನ್ನ ಯೋಗ್ಯತೆ ಏನು, ನಾ ಎಲ್ಲಿ ಏನು ಮಾತಾಡಬೇಕು. ಈಗ ಸಣ್ಣ ಹುಡುಗ ದೊಡ್ಡ ಹಿರಿಯರೊಳಗೆ ಏನ್ ಕೇನಾರ ಮಾತಾಡಿದ್ರೆ, ಏಯ್ ನಿನಗೇನ್ ತಿಳ್ತದ, ಸುಮ್ ಕೊಡಿರ್ತಾರ, ಏನ್ ತಿಳ್ತದ ನನಗೆ, ನೀ ನೀ ಏಟ್ರವ ಅನ್ ಅನ್ನಿಸ್ಕೋಬಾರ್ದು. ಅಂದ್ರ ನಮ್ಮ ಯೋಗ್ಯತೆ ಏನು, ನಾ ಯಾರವ, ನಾ ಎಟ್ಟು ಕಲ್ತನಿ, ನಾ ಹೆಂಗ ಅದನಿ, ನಾ ಎಲ್ಲಿ ಮಾತಾಡಿದ್ರೆ ಹೆಂಗದ ಅನ್ನೋದನ್ನ ನೋಡಿ ಮಾತಾಡ್ಬೇಕು. ನಾವು ಅನುಚಿತವಾದದ್ದು ಮಾತಾಡಬಾರ್ದು. ಒಂದು ಪ್ರಸಂಗ ಹೇಳ್ತೇನೆ ನಿಮಗೆ ಸಾಂದು. ಒಬ್ಬ ಮನುಷ್ಯ ಊರಾಗ ಇದ್ದವ, ಅವಂಗೊಂದೆರಡು ಮಕ್ಕಳಿದ್ದು. ಅವೇನ್ ಮಾಡ್ತಿದ್ವು ಅಂತಂದ್ರ, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಆಹುದಹುದೆನಬೇಕು. ನಿಮ್ಮ ಮಾತಿಗೆ ಕೈಯಾಗಿನ ಲಿಂಗಪ್ಪ ಹೌದು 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 ಅನ್ಬೇಕು. ನೀವೀಗ ಮಾತಾಡ್ತೀರಿ, ನಿಮ್ಮ ಗಂಡನ ಹೌದು ಅನ್ನೋದಿಲ್ಲ ನಿಮಗೆ ಮೊದಲ, ಇನ್ನು ಲಿಂಗಪ್ಪ ಹೌದು ಅನ್ನೋದು ತಾಟಿಗೆ ಉಳಿತದು. ಅಂತದ್ ನೀವು ಮಾತಾಡ್ತೀರಿ. ಅವ ಲಿಂಗ ಮೆಚ್ಚಿ ಯಾವಾಗ ಮೆಚ್ಚಬೇಕು, ಯಾವಾಗ ಹೌದು ಅನ್ಬೇಕು. ಒಬ್ಬೊಬ್ಬರ ಮಾತು ಹೆಂಗಿರ್ತಾವ್ರಿ, ಏನಂತಂದ್ರ ಅಂತಿರ್ತಾರ ನೋಡ್ರಿ, ಅವ ನನಗೆ ಹೆಂಗ ಮಾತಾಡ್ಯಾನ, ಮಕ್ಕಳಿಗೆ ಹೇಳಿ ಸಾಯ್ತಾನ, ಏ ಮಗನ ಅವ ನನಗೆ ಹೆಂಗ ಮಾತಾಡ್ಯಾನಲ್ಲ, ಹೆಂಗ ಮಾತಾಡ್ಯಾನಂದ್ರ ಅವ ಮಾತಾಡಿದ ಮಾತ ನನ್ನ ಎದ್ಯಾಗ ಚುಚ್ಚಿ ಎಲ್ಲಿ ಪಾರಾದದ, ಬೆಣ್ಣಗ ಪಾರಾದ. ಆ ಮಗನ ಬಿಡಂಗಿಲ್ಲ, ತೀರ್ಸೇ ಬಿಡಬೇಕು. ನಾ ಸತ್ರು ನನ್ನ ಮಕ್ಕಳಿಗೆ ಹೇಳಿ ಸಾಯ್ತನ ಅಂತ ಮಾತಿರ್ಬೇಕ್ರಿ. ಅವು ಬಂದೂಕದ ಗತೆ ಏನು, ಬಂದೂಕ್ ಇಲ್ಲಿ ಹಾಕಿದ್ರ ಇಲ್ಲಿ ಕೂತು ಹಿಂದೆ ಪಾರಾಗ್ತದ ಬಂದೂಕಿನ ಗುಂಡ. ಇದು ಅದಕ್ಕಿಂತ ಚೂಪ್ ಇರ್ತದಂತ್ರಿ. ಏನು ಮಾತಾ, ಬಂದೂಕನ್ಯಾಗ ಗುಂಡ ಹಾಕಿ ಒಗದ್ರ ಅವ ಒಮ್ಮೆ ಸಾಯ್ತಾನ, ಒಮ್ಮೆ ನೋವಾಗುತ್ತದ. ಈ ಮಾತಿನ ಗುಂಡ ಏನದ ನೋಡ್ರಿ, ದಿವ್ಸ ನೋವಾಗುತ್ತದ, ದಿವ್ಸ ಸಾಯ್ತಾನವ ಅನಿಸ್ಕೊಂಡವ. ಅದಕ್ಕ ನಮ್ಮ ನಾಲಿಗೆ, ನಮ್ಮ ಮಾತು ಬಹಳ ಚಂದ ಇರ್ಬೇಕ್ರಿ. ಒಟ್ಟು ಇನ್ನೊಬ್ಬರ ಮನಸ್ಸಿಗೆ ನೋವಾಗಲಾರ್ದಂಗ ಮಾತಾಡ್ದು ಕಲ್ಕೋಬೇಕ್ರಿ. ಇವ ಅವ್ರಂತಾರ ನೋಡ್ರಿ, ಏನು ಪುಸಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ. ಒಂದೂವರೆ ಗಂಟೆಗೆ ಮುಣುಗ್ತಾನ, ಕತ್ತಲಾಗ್ತದ. ಮುಂಜಾನೆ ಹುಟ್ಟಿದ ಕೂಡಲೇ ಹನ್ನೆರಡು ತಾಸು ಸೂರ್ಯ ನಿಮ್ಗೆ ಬೆಳಕ ಕೊಡ್ತಾನ. ಎದ್ದ ಅಂದ್ರೆ ಬೆಳಕಾಗ್ಬಿಡ್ತದ, ಬೆಳಕ ಕೊಡ್ತಾನ ಸೂರ್ಯ. ಸೂರ್ಯ ಬೆಳಕ ಕೊಡಕತ್ತಾನ ಎಲ್ಲಿ ತಕ? ಹೊತ್ತು ಮುಣುಗುತಕ. ಹೊತ್ತು ಮುಣುಗಿತ್ತು ಅಂತಂದ್ರ ಆ ನಂತರ ಏನಾಗ್ತದ ಅಂದ್ರೆ ಕತ್ತಲಾಗ್ತದ. ಕತ್ತಲಾಯ್ತು ಅಂದ್ರೆ ನಿಮ್ಗೆ ಬೆಳಕು ಬೇಕಾಗ್ತದ. ಕತ್ತಲಾಯ್ತು ಅಂದ್ರೆ ನಿಮ್ಗೆ ಬೆಳಕು ಬೇಕಾಗ್ತದೆ. ಬೆಳಕು ಬೇಕಾತು ಅಂತಂದ್ರ ನೀವೇನ್ ಮಾಡ್ತೀರಿ ಅಂತಂದ್ರ ಮನ್ಯಾಗ ಲೈಟ್ ಹಚ್ಕೋತೀರಿ. ಬೆಳಕ ಮಾಡ್ಕೊಳಕ್ ಲೈಟ್ ಹಚ್ಕೋತೀರಿ. ಲೈಟ್ ಎಷ್ಟೋ ತಕ ಹಚ್ತೀರಿವ?
ಭಾಳ ಅದ್ರ ಒಂದು ನಾಲ್ಕು ತಾಸು ಹಚ್ತೀರಿ. ಏಳಕ್ಕೆ ಹಚ್ಚಿ ಏಳರಿಂದ ಎಂಟು ಒಂಬತ್ತು ಹತ್ತು ಭಾಳ ಅದ್ರ ಹನ್ನೊಂದರ ತಕ ಊಟ ಮಾಡಿ ಮಲ್ಕೊಂಡ್ಬಿಡ್ತೀರಿ. ಪಟ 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 ಲೈಟ್ ಎಲ್ಲ ಆರಿಸಿ ಬಿಡ್ತೀರಿ, ಆರಿಸಿ ಮಕ್ಕೊಂಡ್ಬಿಡ್ತೀರಿ. ಯಾಕ? ಸೂರ್ಯ ಇಲ್ಲಲ್ಲ, ಅದಕ್ಕೆ ನೀವು ಬೆಳಕ ಮಾಡ್ಕೊಂಡ್ರಿ. ಸೂರ್ಯ ಹನ್ನೆರಡು ತಾಸು ಬೆಳಕ ಕೊಡ್ತಾನ. ಆನಂತರ ಬೆಳಕ ನೀವು ಇಲ್ಲದಾಗ ರಾತ್ರಿ ನಾಲ್ಕು ತಾಸು ಬೆಳಕ ಮಾಡ್ಕೊಂಡ್ರಿ. ಬರೇ ಸೂರ್ಯ ಇಲ್ಲದಾಗ ನಾಲ್ಕು ತಾಸು ಬೆಳಕ ಮಾಡ್ಕೊಂಡಿದ್ದಕ್ಕ, ಕರೆಂಟ್ ಉಪಯೋಗಿಸ್ಕೊಂಡಿದ್ದಕ್ಕ ತಿಂಗಳಿಗೊಮ್ಮೆ ನಿಮ್ ಮನೆಗೆ ಒಬ್ಬ ಕರೀದೊಂದು ಉದ್ದಕ ಮಷೀನ್ ತಗೊಂಡು ಬರ್ತಾನ, ನಿಮ್ ಬಾಗಲ ಮುಂದೆ ನಿಂತ ಡ್ರ ಅನಸ್ತಾನವ. ಅನಸ್ತಾನಿಲ್ರಿ? ಲೈಟ್ ಬಿಲ್ ತಗೊಂಡ್ ಬರ್ತಾನ ನೋಡ್ರಿ, ಕರೆಂಟ್ ಬಿಲ್ ಡ್ರ ಅನಸ್ತಾನವ. ತೋರ್ ಚೀಟಿ ಎಷ್ಟು ಬಂದದ್ರಿ? ಪಾಸೆ ಬಂದದ. ಈಗೆಲ್ಲ ಕರೆಂಟ್ ಬಿಲ್ ಫ್ರೀ ಆಗ್ಯದ ಬಿಡ್ರಿ ಒಂದ್ ತೊಡೆ. ಯಾವಾಗ ಫ್ರೀ ಆಗ್ತದ ಯಾವಾಗ ಹೆಚ್ಚಾಗ್ತದ ಹೇಳಕ್ ಬರಂಗಿಲ್ಲ. ಅವ ಕರೆಂಟ್ ಬಿಲ್ ಕೊಡ್ತಾನ್ರಿ. ಪಾಸೆ ಆಗ್ಯದ, ಹಜಾರ್ ಆಗ್ಯದ, ನೂರ ಆಗ್ಯದ, ಸಾವಿರ ಆಗ್ಯದ ಅಂತ ತಿಳ್ಕೊಂಡು, ಹೌದಿಲ್ರಿ? ಬರೇ ಸೂರ್ಯ ಹನ್ನೆರಡು ತಾಸು ಬೆಳಕ ಕೊಟ್ಟಾನ. ಒಂದು ದಿನಾರ ನಿಮ್ಮ ಮಣಿ ಮುಂದೆ ಬಂದು ನಿಂತ ಹನ್ನೆರಡು ತಾಸು ಬೆಳಕ ಕೊಟ್ಟಿನಿ, ಇಟ್ಟು ಬಿಲ್ ಆಗ್ಯದ ನಮಗೆ ಕೊಡ್ರಿ ಅಂತ ಕೇಳ್ಯಾನ ನಾವು ನಿಮಗ? ಇಲ್ಲ. ಯಾಕಂದ್ರ ದಾನ, ಪರಮಾತ್ಮ ದಾನ ಕೊಟ್ಟ ನಿಮಗ. ಭೂಮಿ ಮ್ಯಾಗ ಅಡ್ಡಾಡಿದ್ರೆ ಬಿಲ್ ಇಲ್ಲ, ಕರೆಂಟ್ ಅದು ಸೂರ್ಯ ಬೆಳಕ ತಗೊಂಡ್ರ ಬಿಲ್ ಇಲ್ಲ, ಸಮುದ್ರ ಹರಿತಾವ, ಹಳ್ಳ ಹರಿತಾವ, ಮಳೆ ಆಗ್ತದ, ನೀರು ಬರ್ತದ, ಒಂದಿನಾರ ಬಿಲ್ ಅದ. ಈ ಬಾಟ್ಲ್ಯಾನ್ ತಗೊಂಡ್ರೆ ದಾರ ರೂಪಾಯಿ ಕೊಡ್ಬೇಕು, ಹತ್ತು ರೂಪಾಯಿ ಕೊಡ್ಬೇಕು. ಬಾಟ್ಲ್ಯಾನ್ ನೀರ್ ತಗೊಂಡ್ರೆ, ಫಿಲ್ಟರ್ ನೀರ್ ತಗೊಂಡ್ರೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಆದ್ರೆ ಪರಮಾತ್ಮ ಭೂಮಿಗೆ ಕೊಡ್ಬೇಕಾದ್ರೆ ಅವಂಗ ಲೀಟರ್ಗೆ ಹೆಂಗ್ ಕೊಟ್ಟಿರಿ? ಅವ್ ನೀರಿಗೆ ರೊಕ್ಕ ಕೇಳಕತ್ತಂದ್ರ ನಿಮ್ದು ಒಟ್ಟು ಆಸ್ತಿ ಎಲ್ಲ ನೀರಿಗೆ ಆಗ ಸಾಲಂಗಿಲ್ಲ. ಪರಮಾತ್ಮ ಅದಕ್ಕ ಆ ವಚನದಲ್ಲಿ ಎಷ್ಟು ಚಂದ ಅತ್ತಾರ ನೋಡ್ರಿ ಅವರು. ನೀವೆಲ್ಲ ಜಗತ್ತಿನವರು ಬರೀ ದಾನಿಗಳಾದ್ರ ಕೂಡಲ ಸಂಗಮ ದೇವ ಮಹಾದಾನಿ, ಕೂಡಲ ಸಂಗಮ ದೇವ ಅವ ಮಹಾದಾನಿ ಅದಾನ, ಅವನಂತ ದಾನವಂತರು ಜಗತ್ತಿನಲ್ಲಿ ಯಾರೂ ಇಲ್ಲ. ಆದ್ದರಿಂದ ಎಲ್ಲ ಇದನ್ನು ಪರಮಾತ್ಮ ಕೊಟ್ಟಾನ್ರಿ ಅವ. ಅದಕ್ಕ ಕೊಟ್ಟವನು ಒಂದಿಟ್ಟು ನೆನಸರಿ, ಕೊಟ್ಟವನು ಒಂದಿಟ್ಟು ನೆನಸರಿ. ನೀವಂತಿರ್ಬೇಕು, ನಮಗ ಟೈಮ್ ಇಲ್ರಿ ಸ್ವಾಮಿ, ಹ್ಯಾಂಗ ಮಾಡ್ಬೇಕ್ರಿ, ನಮಗ ಟೈಮ್ ಇಲ್ಲ. ಅದಕ್ಕ ನಾ ಹೇಳ್ತೀನಲ್ರಿ ಅವ, ಒಂದು ಟೈಮ್ ಹೇಳ್ತೇನೆ ನಿಮಗ, ನಾ ಒಂದು ಟೈಮ್ ಹೇಳ್ತೀನಿ. ಆ ಟೈಮ ನೀವೇನ್ ಮಾಡ್ರಿ ಅಂತಂದ್ರ ಪರಮಾತ್ಮನ ಧ್ಯಾನ ಮಾಡ್ರಿ. ಆ ಟೈಮಕ್ಕ ಅಟ್ ಮಾಡಿದ್ರಿ, ಅವನ ನೆನೆಸಿದ್ರಿ ಅಂತಂದ್ರ ಪರಮಾತ್ಮ ನಿಮ್ಮನ್ನ ಎಂದೂ ಕೈ ಬಿಡಂಗಿಲ್ಲ. ಇದು ಪಕ್ಕ ತಿಳ್ಕೋರಿ. ಈ ಜಗತ್ತಿನ ಜನ ಕೈ ಬಿಡಬಹುದು, ಈ ಜಗತ್ತಿನ ಜನ ಕೈ ಬಿಡಬಹುದು, ಆದ್ರ ಪರಮಾತ್ಮ ಎಲ್ಲರೂ ಎಂದೂ ಕೈ ಬಿಡಂಗಿಲ್ಲ ಅಂತಿರ್ತಾರ ನೋಡ್ರಿ ಒಬ್ಬೊಬ್ರು. ಏನ್ರಿ ಅವ್ರು ನಮ್ಮನ್ನ ನಡು ನೀರಾಗ ಕೈ ಬಿಟ್ರಿ, ಅವ್ರು ನಮ್ಮನ್ನ ನಡು ನೀರಾಗ ಕೈ ಬಿಟ್ರಿ ಅಂತಿರ್ತೀರಿ ನೀವು. ಆದ್ರ ನಡು ನೀರಾಗ ಕೈ ಬಿಟ್ಟಾರಲ್ಲ, ಯಾರ ನಿಮ್ಮನ್ನ ನಡು ನೀರಾಗ ಕೈ ಬಿಟ್ಟಾರಲ್ಲ, ಅವ್ರ ಮುಂದ ಮುಂದೊಂದು ದಿನ ಅವರ ಬಂದು ನಿನ್ನ ಮುಂದೆ ಕೈ ಮುಗಿಯುವಂಗ ನೀ ಬೆಳೆದ ನಿಲ್ಲಬೇಕು.
ಅವರ ಮುಂದೊಂದು ದಿನ ನಿನ್ನ ಮುಂದೆ ಬಂದು ನಿಂತು ಕೈ ಮುಗುವಂಗ ನೀ ಮಾಡ್ಬೇಕು. ಅವ್ರ ನಡು ನೀರ ಕೈ ಬಿಟ್ಟಾರ ಇಲ್ಲ ಅಂತಲ್ಲ, ಆದ್ರ ನೀ ಏನ್ ಮಾಡ್ಬೇಕಂದ್ರ ಮುಂದೊಂದ್ ದಿನ ಅವರ ನಿನಗ ಕೈ ಮುಗಿಬೇಕು. ಅವ್ರು ಯಾರು ನಿನ್ನ ನಡು ನೀರ ಕೈ ಬಿಟ್ಟಾರಲ್ಲ ಅವ್ರಿಗೊಂದು ನೂರು ಸಾರಿ ನಮಸ್ಕಾರ ಮಾಡು. ಯಾಕಂತಂದ್ರ ನಿಮ್ಮಪ್ಪ ನೀ ಸಣ್ಣವಿದ್ದಾಗ, ನಿಮ್ಮಪ್ಪ ನೀ ಸಣ್ಣವಿದ್ದಾಗ ಬಾವಿಗೆ ನಿನ್ನ ಈಸ್ ಕಲಸ ಕರ್ಕೊಂಡು ಹೋಗ್ತಾನ. ಈಸ್ ಕಲಸ ಕರ್ಕೊಂಡು ಹೋಗಿ ಒಂದಿನ ಎರಡು ದಿನ ಈಸಗಾಯಿ ಕಟ್ಟಿ ನಿನ್ನ ನೀರಾಗ ಒಗಿತಾನ. ಮೂರನೇ ದಿವ್ಸಕ್ಕೆ ಈಸಗಾಯಿ ಬಿಚ್ಚಿ ನಿನ್ನ ಒಬ್ಬನ ನಡು ನೀರಾಗ ತಗೊಂಡು ಹೋಗ್ತಾನ. ಬಾವ್ಯಾಗ ನಡು ನೀರಾಗ ತಗೊಂಡು ಹೋಗಿ ನಟ್ಟು ನಡು ನೀರಾಗ ಕೈ ಬಿಡ್ತಾನ ನಿಮ್ಮಪ್ಪ ನಿನ್ನ. ನಟ್ಟು ನಡು ನೀರಾಗ ಕೈ ಬಿಡ್ತಾನ. ಎದರ ಸಲಾಗಿ ನನ್ನ ಮಗ ಈ ಬಾವ್ಯಾಗ ಮುಳುಗಿ ಸತ್ತು ಹೋಗಲಂತ ಕೈ ಬಿಡಂಗಿಲ್ಲ. ಎದರ ಸಲಾಗಿ ಕೈ ಬಿಡ್ತಾನಂದ್ರ ನನ್ನ ಮಗ ಯಾರ ಸಹಾಯ ಇಲ್ಲದ, ಯಾರ ಸಹಾಯ ಇಲ್ಲದ ಈ ನೀರನ್ನ ಈಜಿ ಹೊರಗೆ ಬರುವುದನ್ನ ಕಲೀಲಿ ಅಂತ ತಿಳ್ಕೊಂಡ ನಿನ್ನ ಅಪ್ಪ ನಿನ್ನ ನಡು ನೀರಾಗ ಕೈ ಬಿಟ್ಟಾನ. ನಡು ನೀರಾಗ ಅದಕ್ಕೆ ಕೈ ಬಿಡ್ತಾನ. ಹಂಗ ಈ ಸಮಾಜದೊಳಗ ಈ ಸಮಾಜದೊಳಗ ನಿನ್ನ ಗೆಳೆಯರಾಗಿರ್ಬೋದು, ನಿನ್ನ ಸಂಬಂಧಿಕರಾಗಿರ್ಬೋದು, ನಿನ್ನ ಆತ್ಮೀಯರಾಗಿರ್ಬೋದು, ನಿನ್ನ ಕೂಡ ಇರೋರಾಗಿರ್ಬೋದು, ಅವ್ರ ಕೈ ಬಿಟ್ರು ಅಂದ್ರ ನೀ ಏನ್ ತಿಳ್ಕೊಬೇಕಂದ್ರ ಅವ್ರ ಎದಕ್ ಕೈ ಬಿಟ್ಟಾರಂದ್ರ ನೀ ಸ್ವಂತ ಬದುಕಕ್ಕ ಕಲಿ, ನೀ ಸ್ವಂತ ಬದುಕಕ್ಕ ಕಲಿ, ಸ್ವಂತ ಸಾಧನ ಮಾಡಕ್ ಕಲಿ, ಸ್ವಂತ ಗಳಸಕ್ ಕಲಿ ಅಂತ ತಿಳ್ಕೊಂಡ ಅದಕ್ಕೆ ಅವ್ರ ಕೈ ಬಿಟ್ಟಾರ. ಅವ್ರ ಕೈ ಬಿಟ್ಟಾರಂತ ನಾವು ಬೆಳಿತೀವಿ. ನಮ್ಮಪ್ಪ ಕೈ ಬಿಟ್ಟಾನಂತ ನಾವು ಈಸ್ ಕಲಿತೀವಿ. ನಮ್ಮಪ್ಪ ಕೈ ಬಿಟ್ಟಿರ್ಲಿಲ್ಲ ಅಂದ್ರೆ ನಾವು ಈಸ್ ಕಲಿಯಂಗಿಲ್ಲ. ಹಂಗ ನಮ್ಮನ್ನ ನಡು ನೀರ ಕೈ ಬಿಟ್ಟವ್ರಿಗೆ ಅವ್ರಿಗೂ ಒಂದು ನಮಸ್ಕಾರ ಮಾಡ್ರಿ, ಅವ್ರಿಗೊಂದು ನಮಸ್ಕಾರ ಮಾಡ್ರಿ. ಆದ್ರೆ ಈ ಜನ ಕೈ ಬಿಡಬಹುದು, ಆದ್ರ ಪರಮಾತ್ಮ ಮ್ಯಾಲೊಬ್ಬ ಕೂತಾನಲ್ಲ, ಅವ್ ಎಂದೂ ಕೈ ಬಿಡಂಗಿಲ್ಲ. ಆದ್ರ ಅವ್ನ್ ನೆನೆಸ್ಬೇಕು ನೀವು ಇಟ್ಟೆ. ಬರೋಕ್ಕಿಂತ ಮೊದಲು ಗಾಳಿತ್ತು, ನೀವು ಬರೋಕ್ಕಿಂತ ಮೊದಲು ಆಕಾಶ ಇತ್ತು, ನೀವು ಬರೋಕ್ಕಿಂತ ಮೊದಲು ಎಲ್ಲಾನು ಇತ್ತು, ನೀವು ಬರೋಕ್ಕಿಂತ ಮೊದಲು ಎಲ್ಲಾನು ಅದ. ಇದು ಯಾರ್ದ್ರಿ? ಪರಮಾತ್ಮಂದದ. ಅದು ಹೆಂಗ ಕೊಟ್ಟ ನಿಮಗಂದ್ರ ದಾನ ರೂಪದಿಂದ ಕೊಟ್ಟನ ಪರಮಾತ್ಮ.